ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಮನೆಯಲ್ಲಿ ದೇವ್ರ ಪೂಜೆಯನ್ನು ಮಾಡಿ ಒಂದು ವಾರದ ಮೇಲೇ ಆಗಿತ್ತು. ಹಾಗಾಗಿ ಯಾಕೋ ಒಂಥರ ಅನ್ನಿಸ್ತಾ ಇತ್ತು. ಮೊದಲು ಯಾವಾಗ ಯಾವಾಗ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿಬಿಟ್ಟು ಮನೆಯಲ್ಲಿ ದೀಪ ಹಚ್ತೀನೋ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಗುರುವಾರ ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ದೇವ್ರ ಮನೆಯ ಫುಲ್ಲು ಡೀಪ್ ಕ್ಲೀನ್ ಮಾಡೋ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನನ್ನ ಹಸ್ಬೆಂಡ್ಗೆ ಹೊರಗಡೆ ಒಂದು ಸೈಟ್ ವಿಸಿಟ್ಗೆ ಹೋಗೋದಿದೆ, ಮತ್ತು ಒಂದೆರಡು ಮೀಟಿಂಗ್ಸ್ ಇದೆ ಅಂತಂದ್ಬಿಟ್ಟು ಹೇಳಿದ್ರು. ಅವರು ಬೆಳಗ್ಗೆ ಒಂದು 9 ಗಂಟೆಗೆಲ್ಲ ಮನೆ ಬಿಡಬೇಕು ಅಂತಂದ್ಬಿಟ್ಟು ಹೇಳಿದರು. ಹಾಗಾಗಿ ಅವ್ರಿಗೆ ಟಿಫನ್ ಮಾಡಿಕೊಟ್ಟು ಟೀ ಮಾಡಿಕೊಟ್ಟು ಅವರು ಹೋದ್ಮೇಲೆ ಹಂಗೆ ನಾನು ಟಿಫನ್ ತಿಂದ್ಬಿಟ್ಟೆ. ಆಮೇಲೆ ಹಂಗೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ 11 ಗಂಟೆ ಆಗಿಬಿಟ್ಟಿತ್ತು. ಒಂದು ಸ್ವಲ್ಪ ಹೊತ್ತು ಹಂಗೆ ಕುತ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ಸ್ನಾನಕ್ಕೆ ಹೋದೆ. ಒಂದು 11:30 ಹಂಗೆ ಸ್ನಾನ ಮುಗಿಸ್ಕೊಂಡು ಬರೋಷ್ಟರಲ್ಲಿ 12 ಗಂಟೆ ಆಗಿಬಿಟ್ಟಿತ್ತು. ಸರಿ, ಇನ್ನು ಮಠ ಮಠ ಮಧ್ಯಾಹ್ನದಲ್ಲಿ ಕಳಶ ಯಾಕೆ ಕದಲ್ಸೋದು ಅಂತಂದ್ಬಿಟ್ಟು ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಆಮೇಲೆ ದೇವ್ರ ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಮಾಡೋ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ. ದೇವ್ರ ಮನೆಯನ್ನೆಲ್ಲ ಡೀಪ್ ಕ್ಲೀನಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಂದರೆ ಮಧ್ಯದಲ್ಲಿ ಈ ಅಡುಗೆ ಮಾಡೋ ಕೆಲಸ ಇರುತ್ತೆ ಮಧ್ಯಾಹ್ನಕ್ಕೆ. ಈ ಕಡೆ ಅಡುಗೆ ಮಾಡ್ತಾ ಆ ಕಡೆ ದೇವ್ರ ಮನೆ ಡೀಪ್ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಈ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಡೋಣ, ಆಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿಬಿಡೋಣ, ಆಮೇಲೆ ದೇವ್ರ ಮನೆ ಡೀಪ್ ಕ್ಲೀನ್ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮೊದಲಿಗೆ ಇವಾಗ ನಾನು ಅಡುಗೆ ಮಾಡ್ತಾ ಇದ್ದೀನಿ. ಅದಲ್ಲದೆ ಇವತ್ತು ಸೊಪ್ಪು ಮತ್ತು ಮೊಳಕೆ ಹುರುಳಿಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡೋ ಕೆಲಸನ ಇಟ್ಕೊಂಡಿದ್ದೀನಿ. ಈ ಸಾಂಬಾರು ಮಾಡ್ತಾ ಇದ್ದೀವಿ ಅಂತಂದರೆ ಒಂದು ಸ್ವಲ್ಪ ಟೈಮ್ ಸಹ ಜಾಸ್ತಿ ತಗೊಳುತ್ತಲ್ವಾ, ಹಾಗಾಗಿ ಇನ್ನೇನು ಮಾಡೋದು ಅಂತಂದ್ಬಿಟ್ಟು ಹಿಂದಿನ ದಿನನೇ ಈ ಬಸ್ಸಾರು ಮಾಡಿಬಿಡೋಣ, ಇವತ್ತು ಏನಾದರೂ ಬೇರೆ ಸಾಂಬಾರು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ಹಿಂದಿನ ದಿನ ನನ್ನ ಹಸ್ಬೆಂಡು ಇನ್ನೊಂದು ಸೈಟ್ ವಿಸಿಟ್ಗೆ ಹೋಗಿದ್ರು, ಮಧ್ಯಾಹ್ನಕ್ಕೆಲ್ಲ ಬಂದುಬಿಡ್ತೀನಿ ಅಂತ ಹೇಳಿದರು. ಸರಿ ಆಯಿತು, ಅವ್ರು ಬರ್ತಾರಲ್ವ ಹೆಂಗೋ, ಅವಾಗ ಸೊಪ್ಪು ತೊಗೊಂಬಂದು ಬಸ್ಸಾರು ಮಾಡಿದ್ರೆ ಆಯಿತು. ನಾಳೆ ದಿನ ಅಂದರೆ ಗುರುವಾರದ ದಿನ ಏನಾದರೂ ಈ ತರಕಾರಿ ಸಾಂಬಾರು ಏನಾದರೂ ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ಅವತ್ತು ಬರಲೇ ಇಲ್ಲ ಅವರು, ಬರೋಷ್ಟ್ರಲ್ಲಿ ಸಂಜೆ ಆಗಿಬಿಡ್ತು. ಸರಿ, ಏನೋ ಒಂದು ಹಿಂದಿನ ದಿನ ಏನೋ ಬೇರೆ ಸಾಂಬಾರು ಮಾಡಿಬಿಟ್ಟು ನಾಳೆ ಮಾಡಿದ್ರೆ ಆಯಿತು ಬಿಡು ಅಂತಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಹಾಗಾಗಿ ಬಸ್ಸಾರು ಮಾಡೋ ಕೆಲಸ ಇವತ್ತು ಬಿತ್ತು. ಇವಾಗ ಸೊಪ್ಪಿಗೆಲ್ಲ ಒಗ್ಗರಣೆ ಕೊಟ್ಟಿದ್ದಾಯಿತು, ರೈಸ್ ಸಹ ಮಾಡಿದ್ದಾಯಿತು. ಸಾಂಬಾರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಸಾಂಬಾರು ಗ್ಯಾಸ್ ಸ್ಟವ್ ಮೇಲೆ ಕುದೀತಾ ಇತ್ತು. ಇನ್ನು ಈ ಕಡೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇಟ್ಬಿಡೋಣ ಅಂತಂದ್ಬಿಟ್ಟು ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇಟ್ಟು ಹಂಗೆ ಶಿಂಕ್ನೆಲ್ಲ ತೊಳಿತಾ ಇದ್ದೀನಿ.
ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿ ಶಿಂಕ್ನ ಕ್ಲೀನ್ ಮಾಡಿದ್ದಾಯಿತು. ಈಗ ನನ್ನ ಬ್ರದರ್ ಇನ್ ಲಾ ಅವ್ರಿಗೆ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ. ಆಮೇಲೆ ನನ್ನ ಹಸ್ಬೆಂಡ್ಗೆ ಕಾಲ್ ಮಾಡಿದ್ರೆ ಅವರು ಇನ್ನೂ ಬರೋದು ಒಂದು ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ, ಒಂದು 3 ಗಂಟೆ ಹಂಗಾಗುತ್ತೆ ಅಂತಂದ್ಬಿಟ್ಟು ಹೇಳಿದ್ರು. ಊಟ ಮಾಡ್ಕೊಳ್ತೀರಾ ಅಲ್ಲೇ, ಇಲ್ಲ ಮನೆಗೆ ಬಂದು ಮಾಡ್ತೀರಾ ಅಂತ ಕೇಳಿದ್ದಕ್ಕೆ ಇಲ್ಲ ಮನೆಗೆ ಬಂದೇ ಮಾಡ್ತೀನಿ ಅಂತಂದರು. ನನಗೇನು ಅಂತಂದರೆ ಅವರು ಹೊರ್ಗಡೆ ಎಲ್ಲಾದರೂ ಊಟ ತಿಂತೀನಿ ಅಂತಂದರೆ ನಾನು ಮನೇಲಿ ತಿನ್ಕೊಂಬಿಡ್ತೀನಿ, ಇಲ್ಲ ಮನೆಗೆ ಬಂದೆ ನಾನು ಊಟ ಮಾಡೋದು ಅಂತಂದರೆ ನನಗೆ ಒಂಥರ ತಿನ್ನೋದಕ್ಕೇ ಮನಸ್ಸು ಬರೋದಿಲ್ಲ. ಪಾಪ ಅವರಲ್ಲಿ ಹಸ್ಕೊಂಡೇ ಇರ್ತಾರೇನೋ ಹಸ್ಕೊಂಡೇ ಇರ್ತಾರೇನೋ, ಅವರು ಹೊಟ್ಟೆ ಹಸಿಗೆ ತಡೆಯೋದಿಲ್ವಲ್ಲ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಸರಿ ಆಯಿತು, ಅವ್ರು ಬಂದ ಮೇಲೇ ಅವ್ರಿಗೆ ಇಟ್ಕೊಟ್ಟು ಅವ್ರು ಊಟ ಮಾಡಿದ್ದಾದಮೇಲೆ ನಾನು ತಿಂದರೆ ಆಯಿತು ಅಂತಂದ್ಬಿಟ್ಟು ನನ್ನ ಬ್ರದರಿಂದ ಅವ್ರಿಗೆ ಇಟ್ಕೊಟ್ಟು ಈ ಕಡೆ ನಾನಿನ್ನು ದೇವ್ರ ಮನೆ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಗೋಡೆ ಸೈಡ್ಗೆ ಒಂದು ಕಡ್ಡಿ ಚಾಪೆಯನ್ನು ಹಾಸ್ಬಿಟ್ಟು ಅದ್ರ ಮೇಲ್ಗಡೆ ದೇವ್ರ ಫೋಟೋಸನ್ನು ಇಟ್ಟು, ಆಮೇಲೆ ಕೆಲವೊಂದು ದೇವ್ರ ಐಟಮ್ಸು ವಾಶ್ ಮಾಡೋದು ಇರೋದಿಲ್ವಲ್ಲ, ಆ ಒಂದು ದೇವರು ಐಟಮ್ಸ್ನೆಲ್ಲ ಆ ಚಾಪೆ ಮೇಲೆ ಇಟ್ಬಿಟ್ಟು ಇನ್ನು ವಾಶ್ ಮಾಡೋ ದೇವ್ರ ಸಾಮಾನು ಐಟಮ್ಸ್ ಎಲ್ಲ ಇವಾಗ ತೊಗೊಂಡೋಗಿ ಶಿಂಕ್ ಹತ್ರ ಇಡ್ತಾಯಿದ್ದೀನಿ. ಮಧ್ಯಾಹ್ನ ಒಂದು 2:30ಗೇನೋ ದೇವ್ರ ಮನೆ ಕ್ಲೀನಿಂಗ್ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಧ್ಯೆ ಮಧ್ಯೆ ಟೀ ಮಾಡಿಕೊಡೋದು, ಪಾತ್ರೆಗಳು ವಾಶ್ ಮಾಡೋದು, ಮತ್ತು ನೈಟ್ ಅಡುಗೆ ಮಾಡೋದು, ಮತ್ತು ಎಲ್ರಿಗೂ ಇಟ್ಕೊಡೋದು, ಮತ್ತು ಪಾತ್ರೆಗಳು ವಾಶ್ ಮಾಡೋದು, ಕಿಚನ್ ಕ್ಲೀನ್ ಮಾಡೋದು, ಇವೆಲ್ಲ ಮಧ್ಯೆ ಮಧ್ಯೆ ಕೆಲಸಗಳು ಬರ್ತಾನೆ ಇರುತ್ತೆ. ಆ ಕೆಲಸಗಳನ್ನು ಮಾಡ್ತಾ ದೇವ್ರ ಮನೆ ಡೀಪ್ ಕ್ಲೀನಿಂಗ್ ಕೆಲಸ ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ಟೈಮ್ ಜಾಸ್ತಿನೇ ತಗೊಳುತ್ತೆ. ಈ ಕೆಲಸಗಳನ್ನೆಲ್ಲ ಮಾಡ್ತಾ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿ ದೇವ್ರ ಐಟಮ್ಸ್ನೆಲ್ಲ ದೇವ್ರ ಮನೆಯಲ್ಲಿ ಜೋಡಿಸಿಡೋಷ್ಟರಲ್ಲಿ ರಾತ್ರಿ 11 ಗಂಟೆ ಆಯಿತು. ಆಮೇಲೆ ನಾನು ಒಂದು ವಾರ ಮೇಲೆ ಆಗಿತ್ತಲ್ವ ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿ, ತುಂಬ ಡಸ್ಟ್ ಅನ್ನೋದು ಕುತ್ಕೊಂಡಿರುತ್ತೇನೋ ಅಂತ ಅಂದ್ಕೊಂಡಿದ್ದೆ. ನೋಡ್ತಾ ಇರ್ಬೋದು, ಅಷ್ಟೇನು ಡಸ್ಟ್ ಅನ್ನೋದು ಕುತ್ಕೊಂಡಿರಲಿಲ್ಲ, ಲೈಟಾಗಿತ್ತು ಅಷ್ಟೇ. ಇವಾಗ ದೇವ್ರ ಮನೆಯಲ್ಲಿರೋ ದೇವ್ರ ಐಟಮ್ಸ್ನೆಲ್ಲ ತೊಗೊಂಡೋಗಿ ಶಿಂಕ್ ಹತ್ರ ಇಟ್ಟಿದ್ದಾಯಿತು. ಇಲ್ಲಿ ಪಾರ್ಟಿಷನ್ ಹತ್ರ ಉರುಳಿ ಬೋಲು ಮತ್ತು ಕಾಮಧೇನು ಹಸುನು ಅಷ್ಟೇ ತೊಗೊಂಬಂದು ಶಿಂಕ್ ಹತ್ರ ಇಡ್ತಾ ಇದ್ದೀನಿ. ಈ ದೇವ್ರ ಐಟಮ್ಸ್ನೆಲ್ಲ ವಾಶ್ ಮಾಡೋದಕ್ಕೆ ತೊಗೊಂಬಂದು ಶಿಂಕ್ ಹತ್ರ ಇಟ್ಟಿದ್ದಾದಮೇಲೆ ಇನ್ನೊಂದು ಅರ್ಧ ಗಂಟೆ ಹೊತ್ತು ಕೆಲಸ ಇರುತ್ತೆ. ಈ ದೀಪಗಳಲ್ಲಿರೋ ಬತ್ತಿಗಳನ್ನೆಲ್ಲ ತೆಗೆದು ಆಮೇಲೆ ಒಂದು ಟಿಶ್ಯೂ ಪೇಪರಿಂದ ಒರೆಸಿ, ಅದಾದಮೇಲೆ ಉರುಳಿ ಬೋಲಲ್ಲಿರೋ ಒಂದು ಹೂಗಳನ್ನೆಲ್ಲ ತೆಗೆದು ಕವರ್ ಒಳಗಡೆ ಹಾಕೋದು, ಮತ್ತು ಕಳಶಕ್ಕಿಟ್ಟಿರೋ ವೀಳ್ಯದೆಲೆಗಳು, ತೆಂಗಿನಕಾಯಿ ಮತ್ತು ಆ ಕಳಶದಲ್ಲಿ ಹಾಕಿರೋ ನೀರು ಅದನ್ನೆಲ್ಲ ತೊಗೊಂಡೋಗಿ ಗಿಡಕ್ಕೆ ಹಾಕೋದು, ಈ ರೀತಿಯಾಗಿ ಸಣ್ಣ ಪುಟ್ಟ ಕೆಲಸಗಳಿರುತ್ತಲ್ವ, ಅದೆಲ್ಲ ಒಂದು ಅರ್ಧ ಗಂಟೆ ಹೊತ್ತು ಬೀಳುತ್ತೆ. ಇವಾಗ ದೇವ್ರ ಸಾಮಾನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ಎಲ್ಲ ದೇವ್ರ ಸಾಮಾನುಗಳನ್ನು ವಾಶ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಮೊದಲಿಗೆ ನಾನು ಕಂಚಿ ಮತ್ತು ತಾಮ್ರದ ದೇವ್ರ ಸಾಮಾನುಗಳನ್ನು ವಾಶ್ ಮಾಡಿ ಇಡ್ತೀನಿ. ಅದಾದಮೇಲೆ ಕೊನೆಯದಾಗಿ ಬೆಳ್ಳಿ ದೇವ್ರ ಸಾಮಾನುಗಳನ್ನು ವಾಶ್ ಮಾಡಿಡೋದು. ಇವಾಗ ಕಂಚಿ ಮತ್ತು ತಾಮ್ರದ ದೇವ್ರ ಸಾಮಾನುಗಳನ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ದಾಯಿತು. ಇನ್ನು ಕೊನೆಯದಾಗಿ ಈ ಒಂದು ಕಾಮಧೇನು ಹಸುವನ್ನು ವಾಶ್ ಮಾಡಿ ಇಡ್ತಾ ಇದ್ದೀನಿ. ಆಮೇಲೆ ಈ ವಿಡಿಯೋ ನೋಡಿದ್ದಾದಮೇಲೆ ಯಾರಾದರೂ ಒಬ್ಬರು ಕಮೆಂಟ್ ಮಾಡ್ಬೋದೇನೋ, ಈ ಕಂಚಿ ಮತ್ತು ತಾಮ್ರದ ದೇವ್ರ ಸಾಮಾನುಗಳನ್ನು ಯಾವುದರಿಂದ ಕ್ಲೀನ್ ಮಾಡ್ತೀರಾ ಮತ್ತು ಬೆಳ್ಳಿ ದೇವ್ರ ಸಾಮಾನುಗಳನ್ನು ಯಾವುದರಿಂದ ಕ್ಲೀನ್ ಮಾಡ್ತೀರಾ ಅಂತಂದ್ಬಿಟ್ಟು. ಈ ಕಂಚಿ ಮತ್ತು ತಾಮ್ರದ ದೇವ್ರ ಸಾಮಾನುಗಳನ್ನು ಮೊದಲಿಗೆ ನಾನು ಹುಣಸೆಹಣ್ಣು ಉಪ್ಪಿಂದ ಉಜ್ಜಿ ತೊಳಿತೀನಿ. ಅದಾದಮೇಲೆ ಸಬೀನ ಪೌಡ್ರಿಂದ ಉಜ್ಜಿ ತೊಳಿತೀನಿ. ಅದಾದಮೇಲೆ ಕೊನೆಯದಾಗಿ ಇನ್ನು ರಾಗಿ ಹಸಿಟ್ಟಿರುತ್ತಲ್ವ, ಅದರಿಂದ ಒಂದು ಸಲ ಉಜ್ಜಿ ತೊಳಿತೀನಿ. ಈ ರೀತಿಯಾಗಿ ಕಂಚಿ ಮತ್ತು ತಾಮ್ರದ ದೇವ್ರ ಸಾಮಾನುಗಳನ್ನು ಕ್ಲೀನ್ ಮಾಡೋದು. ಅದಾದಮೇಲೆ ಬೆಳ್ಳಿ ದೇವ್ರ ಸಾಮಾನುಗಳನ್ನು ಕೋಲ್ಗೇಟ್ ಪೌಡ್ರು ಮತ್ತು ಸಬೀನ ಪೌಡ್ರಿಂದ ಉಜ್ಜಿ ತೊಳಿತೀನಿ ಅಷ್ಟೇ. ಇವಾಗ ಕಂಚಿ ಮತ್ತು ತಾಮ್ರದ ದೇವ್ರ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಈಗ ಬೆಳ್ಳಿ ದೇವ್ರ ಸಾಮಾನುಗಳನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕಳಶದ ಚೆಂಬಿನ ಒಳಗಡೆ ಎಲ್ಲ ಕ್ಲೀನ್ ಆಗಿದೆ. ಅದೇ ಒಂದು ಸ್ವಲ್ಪ ಡಿಸೈನ್ ಇರೋ ಕಳಶದ ಚೆಂಬಾದರೆ ಒಂದು ಸ್ವಲ್ಪ ಅಲ್ಲಲ್ಲೇ ಉಳ್ಕೊಂಡಿರುತ್ತೆ ಕಲೆಗಳೆಲ್ಲನೂ. ಅದಲ್ಲದೆ ನಮ್ಮದು ಹಾರ್ಡ್ ವಾಟ್ರ್ ಆಗಿರೋದ್ರಿಂದ ಒಂದು ಸ್ವಲ್ಪ ಬೇಗನೆ ಸಿಲ್ವರ್ ಐಟಮ್ಸು ಬ್ಲಾಕ್ ಅನ್ನೋದು ಆಗ್ತಾ ಇರುತ್ತೆ. ಅದೇ ನಾವು ಲೀಸ್ ಮನೆಯಲ್ಲಿದ್ದಾಗೆಲ್ಲ ಇಷ್ಟೊಂದು ಬೇಗ ಬ್ಲಾಕ್ ಆಗ್ತಾ ಇರಲಿಲ್ಲ. ಆವಾಗ ನಾನು ಈ ದೀಪಗಳು ಕಳಶದ ಚೆಂಬು ಏನು ಯೂಸ್ ಮಾಡ್ತಾ ಇರಲಿಲ್ಲ. ಆದರೆ ಕಾಮಾಕ್ಷಮ್ಮನ ದೀಪ ಯೂಸ್ ಮಾಡ್ತಾ ಇದ್ನಲ್ವಾ, ಅದರಿಂದ ಗೊತ್ತಾಗ್ತಾ ಇತ್ತು. ನೆಕ್ಸ್ಟ್ ಇವಾಗ ಈ ಒಂದು ಗೋಲ್ಡ್ ಲಕ್ಷ್ಮೀ ಅಮ್ಮನವ್ರ ಡಾಲರ್ ಬಂದ್ಬಿಟ್ಟು ನಾನು ಕಳಶಕ್ಕೆ ಹಾಕ್ತೀನಿ. ಇವಾಗ ದೇವ್ರ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಈಗ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ದೇವ್ರ ಮನೆಯನ್ನು ಕ್ಲೀನ್ ಮಾಡೋ ನೀರಿಗೆ ಒಂದು ಸ್ವಲ್ಪ ವಿಮ್ ಜೆಲ್ಲನ್ನು ಹಾಕ್ತೀನಿ. ಆಮೇಲೆ ಒಂದು ಬಟ್ಟೆಯನ್ನು ಒದ್ದೆ ಮಾಡಿಕೊಂಡು ನೀಟಾಗಿ ದೇವ್ರ ಮನೆಯನ್ನೆಲ್ಲ ಒರೆಸ್ಕೊಂಡು ಒಂದು ಡ್ರೈ ಕ್ಲಾತಿಂದ ಮತ್ತೆ ನೀಟಾಗಿ ಒಂದು ಸಲ ಒರೆಸ್ತೀನಿ. ಈ ರೀತಿಯಾಗಿ ಎರಡೆರಡು ಸಲ ಒರೆಸ್ಕೊಂಡು ಬರೋದ್ರಿಂದ ಒಂದು ಸ್ವಲ್ಪ ಟೈಮ್ ಟೇಕಿಂಗ್ ಜಾಸ್ತಿ ತಗೊಳುತ್ತೆ. ಇಷ್ಟು ಟೈಮ್ ಕೊಟ್ಟು ದೇವ್ರ ಮನೆಯನ್ನು ಫುಲ್ಲು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಏನು ಲಾಭ ಅಂತಂದರೆ, ಒಂದು ತಿಂಗಳವರೆಗೂ ದೇವ್ರ ಮನೆ ತುಂಬ ಶೈನಿಂಗ್ ಆಗಿ ಹೊಳಿತಾ ಇರುತ್ತೆ. ಆಮೇಲೆ ಹಬ್ಬ ಹರಿದಿನಗಳಲ್ಲಿ ಈ ದೇವ್ರ ಮನೆಯನ್ನು ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಈಸಿ ಆಗುತ್ತೆ. ಯಾವಾಗಲಾದರೂ ಒಂದು 2-3 ತಿಂಗಳಿಗೋ ಇಲ್ಲ ಹಬ್ಬಗಳಿಗೆ ನಾವು ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಹೋದಾಗ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಯಾಕಂದರೆ ತುಂಬ ಡಸ್ಟ್ ಅನ್ನೋದೆಲ್ಲ ಕುತ್ಕೊಂಡಿರುತ್ತೆ, ನೀಟಾಗಿ ಕ್ಲೀನ್ ಮಾಡ್ಕೊಂಬರ್ಬೇಕು ಅಂದರೆ ಕಷ್ಟ ಆಗುತ್ತೆ. ಅದೇ ನಾವು ಪ್ರತಿ ತಿಂಗಳು ಒಂದು ಸಲ ಈ ರೀತಿಯಾಗಿ ಫುಲ್ಲು ದೇವ್ರ ಮನೆಯನ್ನೆಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದರೆ ಹಬ್ಬ ಹರಿದಿನಗಳು ಬಂದಾಗ ತುಂಬ ಈಸಿ ಆಗುತ್ತೆ ಕೆಲಸಗಳು.
ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಒಂದು ವಿಷಯದ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಅನುಭವದ ಪ್ರಕಾರ ಮತ್ತು ನನ್ನ ಸುತ್ತಮುತ್ತ ನಾನು ನೋಡಿರೋ ಪ್ರಕಾರ ಈ ವಿಷಯದ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಮಗೆ ಯಾವಾಗಲಾದರೂ ಕಷ್ಟಗಳು ಬಂದಾಗ ಕಷ್ಟ ಕಷ್ಟ ಅಂತಂದ್ಬಿಟ್ಟು ಒದ್ದಾಡ್ತಾ ಇರ್ತೀವಿ. ಆದರೆ ನಾವು ಒಂದು ಸಲ ಕೂತು ಯೋಚನೆ ಮಾಡಿದ್ರೆ ನಮಗೆ ಅರ್ಥ ಆಗುತ್ತೆ, ಭಗವಂತ ನಮ್ಮೆಲ್ಲರ ಲೈಫಲ್ಲೂ ಈ ಕಷ್ಟಗಳನ್ನು ಪಡೆದೇ ಚೆನ್ನಾಗಿ ಜೀವನ ನಡೆಸೋದಕ್ಕೆ ಒಂದಲ್ಲ ಒಂದು ಸಲ ಅವಕಾಶ ಕೊಟ್ಟೇ ಕೊಟ್ಟಿರ್ತಾನೆ. ಆವಾಗ ನಾವು ಆ ಒಂದು ಅವಕಾಶವನ್ನು ಸರಿಯಾಗಿ ಬುದ್ಧಿವಂತಿಕೆಯಿಂದ ಸದುಪಯೋಗ ಪಡಿಸ್ಕೊಂಡ್ರೆ ನಮ್ಮ ಮುಂದಿನ ಜೀವನ ಅನ್ನೋದು ಸುಗಮವಾಗಿ ಸಾಗ್ತಾ ಇರುತ್ತೆ. ಆವಾಗ ಏನಾದರೂ ನಾವು ಒಂದು ರಾಂಗ್ ಸ್ಟೆಪ್ ಇಟ್ಟಿದ್ದೀವಿ ಅಂತಂದರೆ ಲೈಫ್ ಲಾಂಗ್ ನಾವು ನರಕನೇ ನೋಡಬೇಕಾಗುತ್ತೆ ನಮ್ಮ ಜೀವನದಲ್ಲಿ. ಒಂದು ಸಲ ನಿಮ್ಮ ಜೀವನ ಯಾಕೆ ಹಿಂಗಾಗಿದೆ ಅಂತಂದ್ಬಿಟ್ಟು ನೀವು ಒಂದು ಸಲ ಕೂತು ಯೋಚನೆ ಮಾಡಿ ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ಒಂದಲ್ಲ ಒಂದು ಸಲ ನಮಗೆ ಚೆನ್ನಾಗಿ ಆದಾಯ ಅನ್ನೋದು ಬಂದೇ ಬರ್ತಾ ಇರುತ್ತೆ. ಆ ಟೈಮಲ್ಲೇ ನಮಗೆ ಭಗವಂತ ಒಂದು ಒಳ್ಳೆ ಅವಕಾಶ ಅಂತ ಕೊಟ್ಟಿರ್ತಾನೆ. ಆ ಅವಕಾಶದಿಂದ ನಾವು ಮುಂದಿನ ಜೀವನಕ್ಕೆ ಆಧಾರ ಅಂತ ಮಾಡ್ಕೊಳ್ಬೇಕಾಗುತ್ತೆ. ಅಂಥ ಟೈಮ್ಗಳಲ್ಲಿ ಎಲ್ಲಾದರೂ ಒಂದು ಸ್ವಲ್ಪ ಅಮೌಂಟನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಒಂಥರ ಬೆಣ್ಣೆ ಥರ ಮಾಡಿ ಇಟ್ಕೊಂಡಿದ್ದೀವಿ ಅಂತಂದರೆ ಯಾರಿಗೆ ಗೊತ್ತು ಯಾವಾಗ ಯಾವ ಥರ ಏನು ಕಷ್ಟಗಳು ಬರುತ್ತೋ ಏನೋ. ಆವಾಗ ಅಂಥ ಟೈಮಲ್ಲಿ ನಾವು ಆ ಒಂದು ಬೆಣ್ಣೆಯನ್ನು ಕರಗಿಸಿ ತುಪ್ಪ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇಲ್ಲ ಅಂತಂದರೆ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಏನೂ ಮಾಡೋದಕ್ಕಾಗದೆ ತುಂಬ ಅಂದರೆ ತುಂಬಾ ಒದ್ದಾಡಬೇಕಾಗುವಂತಹ ಸಂದರ್ಭಗಳು ಬಂದ್ಬಿಡುತ್ತೆ. ಅಂಥ ಸಂದರ್ಭಗಳು ಬಂದಾಗ ದೇವ್ರು ನಮಗೆ ಯಾಕಪ್ಪ ಈ ಥರ ಕಷ್ಟಗಳು ಕೊಡ್ತಾವ್ರೆ ಅಂತಂದ್ಬಿಟ್ಟು ದೇವ್ರುಗಳನ್ನು ಬೈಕೊಳ್ತೀವಿ. ಆದರೆ ನಾವೇ ಮಾಡ್ಕೊಂಡಿರೋ ತಪ್ಪುಗಳಿಗೆ ದೇವ್ರು ಹೇಗೆ ಹೊಣೆ ಆಗ್ತಾರೆ? ಒಂದಲ್ಲ ಒಂದು ಸಲ ಅವಕಾಶ ಕೊಟ್ಟೇ ಕೊಟ್ಟಿರ್ತಾನೆ, ಖಂಡಿತ ಕೊಟ್ಟೇ ಕೊಟ್ಟಿರ್ತಾನೆ. ನಿಮ್ಮ ಲೈಫಲ್ಲೂ ಅಷ್ಟೇ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಬಂದೇ ಬಂದಿರುತ್ತೆ. ಆ ಒಂದು ಟರ್ನಿಂಗ್ ಪಾಯಿಂಟನ್ನು ಯಾರು ಸದುಪಯೋಗ ಪಡಿಸ್ಕೊಂಡಿರ್ತಾರೋ ಅವರು ಲೈಫಲ್ಲಿ ತುಂಬ ಅಂದರೆ ತುಂಬಾ ಮುಂದೆ ಹೋಗ್ತಾ ಹೋಗ್ತಾ ಹೋಗ್ತಾನೆ ಇರ್ತಾರೆ. ಆ ಒಂದು ಟರ್ನಿಂಗ್ ಪಾಯಿಂಟನ್ನು ಯಾರು ಯೂಸ್ ಮಾಡ್ಕೊಂಡಿರೋದಿಲ್ವೋ ಅವರು ಲೈಫಲ್ಲಿ ತುಂಬ ಅಂದರೆ ತುಂಬಾ ಹಿಂದುಳಿದು ಬಿಡ್ತಾರೆ. ಮತ್ತು ಎದ್ದು ನಿಂತ್ಕೊಳ್ಳೋದಕ್ಕೂ ಒಂದೊಂದು ಸಲ ನಮ್ಮ ಕೈಯಲ್ಲಿ ಆಗೋದಿಲ್ಲ, ಅಂಥ ಮಟ್ಟಕ್ಕೂ ಸಹ ತಲುಪೋ ಅವಕಾಶಗಳು ತುಂಬಾ ಇರುತ್ತೆ. ಅದಕ್ಕೆ ನನ್ನ ಅನುಭವದ ಪ್ರಕಾರ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮಗೆ ಒಂದಲ್ಲ ಒಂದು ಟೈಮು ಇನ್ಕಮ್ ಅನ್ನೋದು ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾವು ಏನಾದರೂ ಒಂದು ಸ್ವಲ್ಪ ಅಮೌಂಟು ಎಲ್ಲಾದರೂ ಒಂದು ಕಡೆ ಒಂದಿಷ್ಟು ಅಮೌಂಟನ್ನು ಸೇವಿಂಗ್ಸ್ ಮಾಡಿ ಇಟ್ಕೊಂಡಿದ್ದೀವಿ ಅಂತಂದರೆ ಕಷ್ಟಗಳು ಬಂದಾಗ ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ. ಒಂದು ಸ್ವಲ್ಪ ಆ ಥರ ಕಷ್ಟಗಳಲ್ಲಿ ನಮಗೆ ಧೈರ್ಯನೂ ಬರುತ್ತೆ. ಏನೂ ಇಲ್ಲ ಅಂತಂದರೆ ನಿಜವಾಗ್ಲೂ ಜೀವನ ತುಂಬ ಅಂದರೆ ತುಂಬಾ ನರಕ ಆಗುತ್ತೆ. ನನಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಈ ವಿಷಯದ ಬಗ್ಗೆ ನಾನು ನಿಮಗೆ ಸರಿಯಾಗಿ ಅರ್ಥ ಮಾಡಿಸಿದ್ದೀನೋ ಇಲ್ವೋ ಅಂತಂದ್ಬಿಟ್ಟು. ನೆಕ್ಸ್ಟ್ ಈಗ ದೇವ್ರ ಮನೆಯಲ್ಲಿ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಈ ಕಟ್ಟೆನ ಕ್ಲೀನ್ ಮಾಡ್ತಾ ಇದ್ದೀನಿ.
ಹಾಗೆ ಈ ಒಂದು ಡ್ರಾಯರ್ಸ್ನೂ ಅಷ್ಟೇ ನೀಟಾಗಿ ಕ್ಲೀನ್ ಮಾಡಿಬಿಡ್ತೀನಿ. ಒಳಗಡೆ ಇರೋ ಐಟಮ್ಸ್ ಎಲ್ಲ ತೆಗ್ದಿಟ್ಟು ನೀಟಾಗಿ ಒಂದ್ಸಲ ಒರೆಸ್ಬಿಡ್ತೀನಿ. ತಿಂಗ್ಳಿಗೊಂದ್ಸಲ ಈ ಥರ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿಬಿಡ್ತೀನಿ. ಈ ಥರ ಮಾಡಿದ್ರೇ ನನಗೆ ಮನ್ಸಿಗೆ ಒಂಥರ ನೆಮ್ಮದಿ ಅಂತ ಅನಿಸೋದು. ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಪ್ಪ ಅಂತಂದ್ಬಿಟ್ಟು ನೆಕ್ಸ್ಟ್ ಪೂಜೆ ಮಾಡೋದಕ್ಕೂ ಅಷ್ಟೇ ತುಂಬ ಅಂದರೆ ತುಂಬಾ ಇಂಟ್ರೆಸ್ಟ್ ಬರುತ್ತೆ ನನಗೆ. ಈಗ ದೇವ್ರ ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಹಾಗೆ ಡೋರ್ಸ್ನೂ ಅಷ್ಟೇ ಕ್ಲೀನ್ ಮಾಡಿದ್ದಾಯಿತು. ಆ ಡೋರ್ಸ್ ಕ್ಲೀನ್ ಮಾಡ್ತಾ ಇರಬೇಕಾದ್ರೆ ನನ್ನ ತಮ್ಮ ಕಾಲ್ ಮಾಡ್ದ. ಅವನ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಡೋರ್ಸ್ ಕ್ಲೀನ್ ಮಾಡಿರೋ ವೀಡಿಯೋನ ಶೇರ್ ಮಾಡ್ಕೊಳ್ತಾ ಇಲ್ಲ. ಇವಾಗ ಈ ಕಡೆ ದೇವ್ರ ಮನೆ ಸೈಡಲ್ಲಿ ಈ ಕಡೆ ಆ ಕಡೆ ಎರಡೂ ಕಡೆನೂ ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ. ಈಗ ಕೊನೆಯದಾಗಿ ಇಲ್ಲಿ ದೇವ್ರ ಮನೆ ಮೇಲ್ಗಡೆ ಗಜಲಕ್ಷ್ಮಿ ಅಮ್ಮನವರಿದ್ದಾರೆ. ಇಲ್ಲಿ ಗಂಧ ಕುಂಕುಮ ಎಲ್ಲ ಇಟ್ಟಿರ್ತೀನಿ ಅಮ್ಮನವ್ರಿಗೆ ಮತ್ತು ಆನೆಗಳಿಗೆಲ್ಲನೂ. ನೀಟಾಗಿ ಒಂದ್ಸಲ ಒದ್ದೆ ಬಟ್ಟೆಯಿಂದ ಒರೆಸಿ ಆಮೇಲೆ ಇವಾಗ ಡ್ರೈ ಕ್ಲಾತಿಂದ ನೀಟಾಗಿ ಒರೆಸ್ತಾ ಇದ್ದೀನಿ. ಈಗ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿದ್ದಾಯಿತು. ಮಾಡೋಷ್ಟರಲ್ಲಿ 6:30 7 ಗಂಟೆ ಆಗಿಬಿಟ್ಟಿತ್ತು. ಇನ್ನು ನೈಟ್ ಅಡುಗೆ ಮಾಡೋದಕ್ಕೂ ಲೇಟ್ ಆಯಿತು. ಹಾಗಾಗಿ ಅಡುಗೆ ಮಾಡಿ ಊಟಕ್ಕೆಲ್ರಿಗೂ ಇಟ್ಕೊಟ್ಟು ನಾನು ಊಟ ಮಾಡಿ ಪಾತ್ರೆಗಳೆಲ್ಲ ವಾಶ್ ಮಾಡಿ ಆಮೇಲೆ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿದೆ. ಗ್ಯಾಸ್ ಸ್ಟೌವು ಅಷ್ಟೇ ಎಲ್ಲ ಒರೆಸ್ಬಿಟ್ಟು ಇವಾಗ ಒಂದು 8:30 ಹಂಗೆ ದೇವ್ರ ಫೋಟೋಸ್ಗೆ ಮತ್ತು ದೇವರು ಐಟಮ್ಸ್ಗೆಲ್ಲ ಗಂಧ ಕುಂಕುಮ ಇಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಈ ಒಂದು ದೇವ್ರ ಫೋಟೋಸನ್ನು ಒಂದು ಒದ್ದೆ ಬಟ್ಟೆಯಿಂದ ಒರೆಸಿ ಮತ್ತು ಡ್ರೈ ಕ್ಲಾತಿಂದ ಒಂದು ಸಲ ಒರೆಸ್ತಾ ಇದ್ದೀನಿ.
ಈಗ ದೇವ್ರ ಫೋಟೋಸ್ ಎಲ್ಲ ಒರೆಸಿದ್ದಾಯಿತು, ಗಂಧ ಕುಂಕುಮನೂ ಇಟ್ಟಿದ್ದಾಯಿತು. ಈಗ ದೇವ್ರ ಐಟಮ್ಸ್ನೆಲ್ಲ ಅದ್ರದ್ರ ಪ್ಲೇಸ್ಗೆ ಇವಾಗ ಜೋಡಿಸಿಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಕಾಮಧೇನು ಹಸುಗೆ ಗಂಧ ಕುಂಕುಮ ಇಟ್ಟು ಇಲ್ಲಿ ಪಾರ್ಟಿಷನ್ ಹತ್ರ ಬಾಕ್ಸ್ ಮೇಲೆ ಇಡ್ತಾ ಇದ್ದೀನಿ. ಇಲ್ಲಿ ಪಾರ್ಟಿಷನ್ ಹತ್ರ ಬಾಕ್ಸ್ ಆಗಿರ್ಬೋದು, ಗ್ರೀನ್ ಮ್ಯಾಟ್ ಆಗಿರ್ಬೋದು, ಇದನ್ನು ಅಷ್ಟೇ ಮಂತ್ಲಿ ಒಂದ್ಸಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿಬಿಡ್ತೀನಿ. ಅದಾದಮೇಲೆ ಇವಾಗ ದೇವ್ರ ಫೋಟೋಸ್ಗೆಲ್ಲ ಗಂಧ ಕುಂಕುಮ ಇಟ್ಟಿದ್ನಲ್ವ, ಇವಾಗ ದೇವ್ರ ಸಾಮಾನುಗಳನ್ನೆಲ್ಲ ತೊಗೊಂಡೋಗಿ ದೇವ್ರ ಮನೆ ಒಳಗಡೆ ಒಂದು ಐಟಮ್ ಆದಮೇಲೆ ಒಂದು ಐಟಮ್ ಅಂತಂದ್ಬಿಟ್ಟು ನೀಟಾಗಿ ಜೋಡಿಸಿಡ್ತಾ ಇದ್ದೀನಿ. ಇವಾಗ ದೇವ್ರ ಫೋಟೋಸ್ ಎಲ್ಲ ಜೋಡಿಸಿಟ್ಟಿದ್ದಾಯಿತು. ಆಮೇಲೆ ಇಲ್ಲಿ ಕಳಶ ಕೂರಿಸೋ ಪೀಠದ ಕೆಳಗಡೆ ನಾನು ಅಷ್ಟದಳ ಕಮಲದ ರಂಗೋಲಿಯನ್ನು ಹಾಕ್ತೀನಿ. ಅದನ್ನು ಬರೀ ಕಲ್ ಮೇಲೆ ಹಾಕೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ಅರಿಶಿನ ಕುಂಕುಮದಿಂದ ನಾನು ಅಲಂಕಾರ ಮಾಡ್ತೀನಲ್ವ, ಆ ಒಂದು ಅರಿಶಿನ ಕುಂಕುಮ ಅನ್ನೋದು ಹಂಗೆ ಕಲ್ಲಿಗೆ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನೊಂದು A4 ಶೀಟನ್ನು ತಗೊಂಡು ಅದ್ರ ಮೇಲೆ ಅಷ್ಟದಳ ಕಮಲದ ರಂಗೋಲಿಯನ್ನು ಹಾಕಿ ಆಮೇಲೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ತೀನಿ. ಈ ರೀತಿಯಾಗಿ ಮಾಡೋದ್ರಿಂದ ಕಲ್ಲು ನೀಟಾಗಿರುತ್ತೆ, ಆಮೇಲೆ ಕ್ಲೀನಿಂಗು ಅಷ್ಟೇ ತುಂಬ ಈಸಿಯಾಗಿರುತ್ತೆ. ಇವಾಗ ಅಷ್ಟದಳ ಕಮಲದ ರಂಗೋಲಿಯನ್ನು A4 sheet ಮೇಲೆ ಹಾಕಿ ಆಮೇಲೆ ಪೀಠನಿಟ್ಟು ಪೀಠದ ಮೇಲೆ ಇವಾಗ ನಾನು ಒಂದು ಬೆಳ್ಳಿ ತಟ್ಟೆಯಲ್ಲಿ ಒಂದು ಸ್ವಲ್ಪ ಒಂದು 5 ಹಿಡಿಯಷ್ಟು ಅಕ್ಕಿಯನ್ನು ಹಾಕಿ ಅದ್ರ ಒಳಗಡೆ ಓಂಕಾರ ಚಿಹ್ನೆಯನ್ನು ಬರೆದು ಒಂದು ಸ್ವಲ್ಪ ಅರಿಶಿನ ಕುಂಕುಮನ ಹಾಕ್ಬಿಟ್ಟು ಈ ಕಡೆಯಿಂದ ಕುಬೇರ ಯಂತ್ರನ ಇಡ್ತಾ ಇದ್ದೀನಿ. ಬರೀ ಕಲ್ ಮೇಲೆ ಇಡಬಾರ್ದು, ಹಾಗಾಗಿ ಒಂದು ವುಡ್ಡನ್ನು ಹಲಗೆ ಮೇಲೆ ಕುಬೇರ ರಂಗೋಲಿಯನ್ನು ಹಾಕಿ ಕುಬೇರ ರಂಗೋಲಿಗೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ಆಮೇಲೆ ಒಂದು ಶೀಟಲ್ಲಿ ಈ ಒಂದು ನಂಬರ್ಸನ್ನು ಬರೆದು ಇವಾಗ ಶೀಟ್ಗೆ 4 ಕಡೆ ಗಂಧ ಕುಂಕುಮ ಇಟ್ಟು ಈ ಒಂದು ನಂಬರ್ಸ್ ಮೇಲೆ 1 ರೂಪಾಯಿ ಕಾಯಿನನ್ನು ಇಟ್ಟು ಇವಾಗ 1 ರೂಪಾಯಿ ಕಾಯಿನ್ ಮೇಲೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಕುಂಕುಮ, ಒಂದು ಸ್ವಲ್ಪ ಅಕ್ಷತೆ ಕಾಳನ್ನು ಹಾಕ್ತಾಯಿದ್ದೀನಿ. ಆ ಕಡೆ ಕುಬೇರ ಯಂತ್ರನೆಲ್ಲ ರೆಡಿ ಮಾಡಿ ಇಟ್ಟಿದ್ದಾಯಿತು. ಇನ್ನು ಈ ಕಡೆ ಬಂದರೆ ಇಲ್ಲಿ ಒಂದು ಗಾಜಿನ ಬಾಕ್ಸಲ್ಲಿ ನಮ್ಮ ಮನೆ ದೇವ್ರ ವಾರ ಇರುತ್ತಲ್ವ, ಆ ವಾರದ ದಿನ ಪ್ರತಿ ವಾರನೂ ನಾನು ಒಂದು 5 ರುಪೀಸ್ ಕಾಯಿನನ್ನು ಹಾಕ್ತೀನಿ. ಯಾಕಂದರೆ ನಮ್ಮ ಸಂಪಾದನೆಯಲ್ಲಿ ಒಂದಿಷ್ಟು ಅಮೌಂಟು ದೇವ್ರಿಗೆ ಅಂತಂದ್ಬಿಟ್ಟು, ಅಂದರೆ ನಮ್ಮ ಮನೆ ದೇವರನ್ನು ನೆನೆಸ್ಕೊಂಡು ದೇವ್ರ ಉಂಡಿಗೆ ಹಾಕ್ತೀನಿ. ಆಮೇಲೆ ಆ ಒಂದು ಬಾಕ್ಸಲ್ಲಿರೋ ಕಾಯಿನ್ಸನ್ನು ಮನೆ ದೇವರ ದೇವಸ್ಥಾನಕ್ಕೆ ಹೋದಾಗ ಆ ಕಾಯಿನ್ಸ್ ಎಲ್ಲ ತೊಗೊಂಡೋಗಿ ಅಲ್ಲಿ ದೇವ್ರ ಉಂಡಿಗೆ ಹಾಕ್ತೀನಿ. ನೆಕ್ಸ್ಟ್ ಈಗ ಒಂದೊಂದೇ ದೇವ್ರ ಸಾಮಾನುಗಳನ್ನು ನೀಟಾಗಿ ಇವಾಗ ಜೋಡಿಸಿಡ್ತಾ ಇದ್ದೀನಿ. ದೀಪಗಳಾಗಿರ್ಬೋದು, ಆಮೇಲೆ ಒಂದು ಚಿಕ್ಕದಾಗಿರುವ ತಾಮ್ರದ ಚೆಂಬಲ್ಲಿ ಅಕ್ಕಿಯನ್ನು ತುಂಬಿಸಿ ಅಕ್ಕಿ ಮೇಲ್ಗಡೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಗಂಧ, ಆಮೇಲೆ ಒಂದೆರಡು ಅರಿಶಿನದ ಕೊಂಬನ್ನು ಇಡ್ತೀನಿ. ಯಾಕೆ ಈ ರೀತಿಯಾಗಿ ಮಾಡ್ತೀನಿ ಅಂತಂದರೆ ನನ್ನ ಹತ್ರ ಅನ್ನಪೂರ್ಣೇಶ್ವರಿ ಅಮ್ಮನವರ ಒಂದು ವಿಗ್ರಹ ಇಲ್ಲ, ಹಾಗಾಗಿ ನಾನು ಈ ರೀತಿಯಾಗಿ ಮಾಡಿಟ್ಕೊಂಡು ಪೂಜೆ ಮಾಡ್ತೀನಿ. ನೆಕ್ಸ್ಟ್ ಈಗ ಒಂದೆರಡು ಪ್ಲೇಟುಗಳಲ್ಲಿ ಅಕ್ಕಿಯನ್ನು ಹಾಕಿ ಒಂದು ಪ್ಲೇಟಲ್ಲಿ ಲಕ್ಷ್ಮೀ ಅಮ್ಮನವರ ವಿಗ್ರಹ ಇಟ್ಟು ಲಕ್ಷ್ಮೀ ಅಮ್ಮನವರ ವಿಗ್ರಹದ ಮುಂದೆ ಒಂದು ಪ್ಲೇಟಲ್ಲಿ ಕವಡೆಗಳು, ಗೋಮತಿ ಚಕ್ರ, ಕಾಯಿನ್ಸು ಮತ್ತು ಗುಲಗಂಜಿ ಇವನ್ನು ಇಟ್ಟಿದ್ದೀನಿ. ಇನ್ನೊಂದು ಪ್ಲೇಟಲ್ಲಿ ಕಾಮಧೇನು ಹಸು, ಆಂಜನೇಯ ಸ್ವಾಮಿ, ಅಂಬೆಗಾಲ್ ಕೃಷ್ಣ ಮತ್ತು ಚಿಕ್ಕದಾಗಿರುವಂತಹ ಕಾಮಧೇನು ಹಸು ಇಷ್ಟನ್ನು ಇಟ್ಟಿದ್ದೀನಿ. ಇನ್ನು ಈ ಕಡೆ ರಾಮ ರಕ್ಷಾ ಸ್ತೋತ್ರ ಬುಕ್ ಇದೆ ಅಲ್ವಾ, ಅದಕ್ಕೆ ನಾನು ಗಂಧ ಕುಂಕುಮ ಇಟ್ಟು ರಾಮರಿಗೆ ಪೂಜೆ ಮಾಡೋದಕ್ಕೆ ಆ ಒಂದು ಬುಕ್ಕನ್ನೇ ಇಟ್ಟು ಪೂಜೆ ಮಾಡ್ತಾ ಇರ್ತೀನಿ. ಅದಾದಮೇಲೆ ಇನ್ನು ಕಳಶನೂ ಅಷ್ಟೇ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಕಳಶಕ್ಕೆ ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಗಂಧ ಕುಂಕುಮನ ಇಟ್ಟಿದ್ದೀನಿ, ನಾಮಗಳ ರೀತಿ ಇಟ್ಟಿದ್ದೀನಿ, ನೋಡೋದಕ್ಕೆ ಚೆನ್ನಾಗಿರುತ್ತೇನೋ ಅಂತಂದ್ಬಿಟ್ಟು. ಈಗ ದೇವ್ರ ಮನೆಯಲ್ಲಿ ದೇವ್ರ ಸಾಮಾನುಗಳನ್ನೆಲ್ಲ ಜೋಡಿಸಿಟ್ಟಿದ್ದಾಯಿತು. ಇನ್ನು ಶಿಂಕ್ನೇನು ನಾನು ಆಗಲೇ ತೊಳೆದಿರಲಿಲ್ಲ, ಯಾಕಂದರೆ ದೇವ್ರ ಫೋಟೋಸ್ ಒರೆಸೋದಕ್ಕೆ ಒಂದು ಬಟ್ಲಲ್ಲಿ ನೀರು ತೊಗೊಂಡಿರ್ತೀನಿ, ಮತ್ತು ಒಂದು ಗ್ಲಾಸಲ್ಲಿ ನೀರೆಲ್ಲ ತೊಗೊಂಡಿರ್ತೀನಿ. ಈ ಥರ ಕೆಲವೊಂದು ಮತ್ತೆ ವಾಶ್ ಮಾಡೋ ಪಾತ್ರೆ ಸಾಮಾನುಗಳಿರುತ್ತಲ್ವ, ಹಾಗಾಗಿ ಆ ಪಾತ್ರೆ ಸಾಮಾನುಗಳನ್ನೆಲ್ಲ ವಾಶ್ ಮಾಡಿಟ್ಟು ಆಮೇಲೆ ಶಿಂಕ್ನೆಲ್ಲ ನೀಟಾಗಿ ತೊಳೆದು ಒಂದು ಸಲ ಕೌಂಟರ್ ಟಾಪೆಲ್ಲ ಒರೆಸ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಶಿಂಕ್ನ ವಾಶ್ ಮಾಡಿರಲಿಲ್ಲ. ಇವಾಗ ಆ ಪಾತ್ರೆ ಸಾಮಾನುಗಳನ್ನೆಲ್ಲ ವಾಶ್ ಮಾಡಿಟ್ಟು ಹಾಗೆ ಶಿಂಕ್ನು ಕ್ಲೀನ್ ಮಾಡಿ ಇವಾಗ ಕೌಂಟರ್ ಟಾಪೆಲ್ಲ ಹಾಗೆ ಒಂದು ಸಲ ಒರೆಸ್ಕೊಂಡು ಇನ್ನು ಗ್ಯಾಸ್ ಸ್ಟವ್ಗೆ ಗಂಧ ಕುಂಕುಮ ಇಟ್ಟು ಇವಾಗ ಗ್ಯಾಸ್ ಸ್ಟವ್ ಮೇಲೆ ಒಂದು ರಂಗೋಲಿಯನ್ನು ಹಾಕಿ ರಂಗೋಲಿಗೆ ಒಂದು ಸ್ವಲ್ಪ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ತಾಯಿದ್ದೀನಿ. ಈಗ ಎಲ್ಲ ಕೆಲಸ ಮುಗೀತು. ಇವಾಗ ಎಲ್ಲ ಕಡೆಯೂ ಲೈಟ್ಸ್ ಆಫ್ ಮಾಡ್ಕೊಂಬರ್ತಾ ಇದ್ದೀನಿ. ದೇವ್ರ ಮನೆ ಒಳಗಡೆ ಎಲ್ಲ ಐಟಮ್ಸನ್ನು ಇಟ್ಬಿಟ್ಟು ಇವಾಗ ಲೈಟ್ಸ್ ಆಫ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲೂ ಕಿಚನಲ್ಲೂ ಅಷ್ಟೇ ಇನ್ನು ಲೈಟ್ಸ್ ಎಲ್ಲ ಆಫ್ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆಗೆ ಬೇಗ ಎದ್ದು ದೇವ್ರ ಪೂಜೆ ಮಾಡೋದೊಂದು ಬಾಕಿ ಇದೆ. ನೆಕ್ಸ್ಟ್ ಇವಾಗ ಶುಕ್ರವಾರ ಬೆಳಗ್ಗೆ ಈ ರೀತಿಯಾಗಿ ನಾನು ಪೂಜೆಯನ್ನು ಮಾಡಿದ್ದೀನಿ. ಬೆಳಗ್ಗೆ ದೇವ್ರ ಅಲಂಕಾರ ಮಾಡಿದ್ದು ಮತ್ತು ಪೂಜೆ ಮಾಡಿದ್ದು ಈ ವಿಡಿಯೋಸ್ ಏನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಯಾಕಂದರೆ ವಿಡಿಯೋಸ್ ಮಾಡ್ತಾ ಪೂಜೆ ಮಾಡೋದಕ್ಕೆ ಹೋದರೆ ಒಂದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ವಿಡಿಯೋಸ್ ಮಾಡ್ಕೊಳ್ಲಿಲ್ಲ. ಸಂಜೆ ಪೂಜೆ ಮಾಡಬೇಕು ಅಂತಂತಂದರೆ ಇನ್ನು ಸೊಳ್ಳೆಗಳ ಕಾಟ, ಬೆಳಗ್ಗೆ ಬೇಗನೆ ಪೂಜೆ ಮಾಡಬೇಕಾಗುತ್ತೆ, ಇನ್ನು ಕೆಲಸಗಳು ಸ್ಟಾರ್ಟ್ ಆಗುತ್ತೆ, ಟಿಫನ್ನು ಮನೆ ಕೆಲಸಗಳು ಅದು ಇದು ಇರುತ್ತೆ. ಹಾಗಾಗಿ ವೀಡಿಯೋಸ್ ಏನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಈ ರೀತಿಯಾಗಿ ಪೂಜೆ ಮಾಡಿದೆ, ಲಾಸ್ಟ್ ಒಂದು ಕ್ಲಿಪ್ಪಿಂಗ್ ಮಾಡಿಕೊಂಡೆ ಅಷ್ಟೇ. ನೋಡ್ತಾ ಇರ್ಬೋದು ಇವತ್ತು ಕಳಶಕ್ಕೆ ನಾನು ಈ ರೀತಿಯಾಗಿ ಗಂಧ ಕುಂಕುಮದಿಂದ ಅಲಂಕಾರ ಮಾಡಿದ್ದೀನಿ. ಹೇಗೆ ಕಾಣ್ತಾ ಇದೆ, ಚೆನ್ನಾಗಿ ಕಾಣ್ತಾ ಇದೆಯಾ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು ಇಲ್ಲಿ ಕಳಶದ ಚೆಂಬಿಗೆ ಈ ಥರ ನಾಮಗಳನ್ನು ಇಟ್ಟಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.